ಲೇ ಲಕ್ಷ್ಮಿ, ಲಕ್ಷ್ಮಿ, ಓ ಎಲ್ಲೋದ್ಲು ಕಣ್ಣಲ್ಲವ? ಲೇ ಲಕ್ಷ್ಮಿ! ಅಯ್ಯೋ ಯಪ್ಪ, ಗಂಟ್ಲೆಲ್ಲ ಏನು ಕೆಮ್ತಾ ಕೂತೀವ್ನಿ. ಅವಳ ನಮ್ಮ ಅಕ್ಕ ನೋಡ್ರೆ ಏನು ಕೆಮ್ಮು ಔಷಧಿ ಕೊಡು ಅಂತ ಹೊಟ್ಟಿರೋದು, ಹೋಗಿ ಇಸ್ಕೋಗು ಅಂತಾಳೆ. ಇವಳು ನೋಡಿದ್ರೆ ಮಾತೇ ಆಡ್ತಾ ಇಲ್ವಲ್ಲವ ಪುಣ್ಯಾತ್ಕಿತಿ. ಕರೆದು ಬಿಟ್ರೆ ಏನಾದ್ರು ಕೆಲಸ ಹೇಳ್ಬಿಟ್ಟಾಳೇನೋ ನಮ್ಮ ಅತ್ತೆ ನನಗೆ ಹಾಡ್ತಾಳೆ. ಲೇ ಹಾಳಾದ ಲಕ್ಷ್ಮಿ, ಹಾಂ, ಎತ್ತ ಎತ್ತಗೋದ್ಲ ಕಣ್ಣಲ್ಲವ? ಅಯ್ಯೋ ಲಕ್ಷ್ಮಿ. ಅತ್ತೆ, ಅದು ಯಾಕೆ ಕಿರ್ಚ್ಕೊಂಡಿರಿ? ಏನಾಯ್ತು? ಅಲ್ಲ, ಏನಾಗಿದೆ ಅದು? ಅಷ್ಟು ಕರೆದ್ರು ಮಾತಾಡಕ್ ಜ್ಞಾನ ಇಲ್ವಾ? ಎಷ್ಟು ಕರೀತೆ ಅದನ್ನು? ಅಲ್ಲ ಕಣದೆ, ಒಳಗೆ ಕೆಲಸ ಮಾಡ್ತಿದ್ದೆ. ಅದು ಯಾಕಂಗೆ ಬಡ್ಕತಾ ಇದ್ದೀರಿ ಒಂದೇ ಸಮಯ? ಏನಾಯ್ತು? ಯಾಕ ಕಣೆ, ಕೆಮ್ಮು ಜಾಸ್ತಿ ಆಗ್ಬಿಟ್ಟದೆ. ಅದೇನೋ ಇದಿರೋದಂತ ಸಿರಪ್ಪು, ಅದನ್ನ ಎತ್ಕೊಡಿರಿ. ಏನೋ ಕುಡಿದ್ರೆ ವಾಸಿ ಆಯ್ತದೆ, ಹೋಗಿ ಈಸ್ಕ ಹೋಗು ಅಂತ ಅಂದ್ಲು ನಮ್ಮಕ್ಕ. ಅದಕ್ಕೆ ಈಸ್ಕ ಹೋಗೋದ ಅನ್ಕಂಡು ಬಂದೆ. ಅದೆಲ್ಲಿದ್ದದ ಹುಡ್ಕೊಡು ವಾಸಿಯ. ಸಿರಪ್ನಾರು ಕುಡಿತೀನಿ, ಕೆಮ್ಮು ಸಿರಪ್ಪ. I, syrup ಎಲ್ಲಿದ್ದದು? ಕೆಮ್ಮು ಸಿರಪ್ಪು ಒಂಚೂರಿತ್ತು. ನಿಮ್ಮ ಮಗ ಅವತ್ತು ತಕೊಂಡು ಕುಡಿಬೇಕು, ಕೆಮ್ಮಲಾಗ್ಬಿಟ್ಟದೆ ಅನ್ಬಿಟ್ಟು ಎತ್ಕೊಂಡಿದ್ರು. ಅದು ಏನೋ ಕಣೆ, ನನಗೆ ಗೊತ್ತಿಲ್ಲ ಕಣತೆ. ಅದು ಎಲ್ಲಿದ್ದದ ಏನೋ ಕಣೆ. ಪಾರತಿ ಇದು ಕೋಣೆ ಅದಲ್ಲ ಒಂದು ಅಥವಾ ಏನೋ ಇತ್ತು, ಆಗ ನೋಡಿನಿ. ಈಗ ಅದೆಲ್ಲಿದ್ದದ ಏನೋ ಕಣೆಯ, ನನಗೆ ಗೊತ್ತಿಲ್ಲ. ಸೋಂಬೇರಿ ಹಂಗ ಆಡ್ಬೇಡ, ಅಲ್ಲಿ ಇರ್ತದೆ, ತಕ ಬಂದು ಕೊಡು ನೀನು. ಅಕ್ಕ ಹೇಳವಳೆ ಲಕ್ಷ್ಮಿ ಗೊತ್ತು, ಹೋಗಿ ಇಸ್ಕೋ ಅಂತ. ನೀನ್ ನೋಡ್ರೆ ಇಲ್ಲ ಅಂತ ಕೂತಿದ್ಯಲ್ಲ, ಅಲ್ಲಿ ಇರ್ತದ ನೋಡು ಸರಿ ಕಣ್ಬಿಟ್ಕೊಂಡು. ಏ ಇಲ್ಲ ಕತೆ, ಒಲೆ ಮೇಲೆ ಸಾರಾಗ್ರಸಕ್ ಮಾಡ್ಬಿಟ್ಟಿನಿ. ಇಲ್ಲ ಅಂದ್ರೆ ಸಾರಾಗ್ರಸುತ್ ಬರ್ತೀನಿ, ಬೇಕಾರೆ ಇರಿ. ಇಲ್ಲ ಅಂದ್ರೆ ಅಲ್ಲಿ ಪಾರ್ತಿ ಕೋಣೆದೆಲ್ಲ ಇದ್ರೆ ಅಲ್ಲಿ ಇರ್ತದೆ, ಇನ್ನೆಲ್ಲೂ ಇಲ್ಲ ಕಣತೆ. ಮನೇಲಿ ಅಚ್ಚುಕಟ್ಟು ಮಾಡಿದ್ನಲ್ಲ ಹಬ್ಬಕ್ಕೆ, ಇನ್ನೆಲ್ಲೂ ಇಲ್ಲ. ಇದ್ರೆ ಅದೊಂತವು ಇರ್ತದೆ ಅಷ್ಟೇ. ಅದೇ ನಿಮ್ಮ ಮಗ ಅವತ್ತು ಕೆಂಬ್ಲಾಗ್ಬಿಟ್ಟಿತ್ತಲ್ಲ, ಬೇಕು ಅಂದ್ಬಿಟ್ಟು ಎತ್ಕೊಂಡಿದ್ರು. ಅಲ್ಲೇ ಮಡಗಿರ್ತಾರೆ, ಬೇಕಾರೆ ಹೋಗಿ ನೋಡಿ. ಇಲ್ಲ ಅಂದ್ರೆ ಇಲ್ಲ, ಸುಮ್ಮನೆ ಕೊಡು ಕೊಡು ಅಂತ ಅನ್ಬೇಡಿ. ಒಂದು ಕೆಂಬ್ಲು ಮಾತ್ರೆ ಕುಡಿಯೋರಿ, ಇಲ್ಲ ಅಂಗಡಿ ಸಿರಪ್ನೆ ತಗೊಳ್ಳಿವ್ರಿ. ಕೆಂಬ್ಲು ಸಿರಪ್ಪ. ಕೆಂಬ್ಲು ಮಾತ್ರೆನೂ ಕುಡ್ದಾಯ್ತು, ಕೆಂಬ್ಲು ಸಿರಪ್ನು ಕುಡ್ದಾಯ್ತು, ಮೆಂಟಿ ಗಿಂಟಿ ಎಲ್ಲ ತಿಂದಾಯ್ತು. ಹಾಳಾದ ಕೆಂಬ್ಲು ಯಾಕ ಕಡೆ ಹೋಯ್ತಾನೆ ಇದೆ. ಒಂದೊಂದ್ಸಲ ಸುಮ್ಮನೆ ಇರ್ತದೆ, ಒಂದೇ ಸಲ ಕೊಕ್ಕ ಕೊಕ್ಕ ಅಂತ ಕೆಂಬಂಗಾಯ್ತದೆ. ಕೆಂಬಿ ಕೆಂಬಿ ಗಂಟ್ಲೆಲ್ಲ ಉರಿ, ಹೊಟ್ಟೆ ಎಲ್ಲ ನೋವು ಆಯ್ಕಿಲ್ಲ. ಸಂಜೆ ಗಂಟ ಹೋಟೆಲ್ ಬೋಂಡ ಬಜ್ಜಿ ಅದು ಇದು ಅನ್ಕೊಂಡ್ ತಿಂದ್ರೆ ಇನ್ನೇನಾದದು? ಏನಾದದು ಹೇಳಿ? ಕೆಂಬ್ಲೆಯ ಆಗದು. ನೀವೇ ಅದು ಇದು ಅಂತ ತಿನ್ಕ ಕೂತ್ಕೊತಿದ್ದೀರಿ. ಮನೇಲಿ ಮಾಡ್ಕೊಂಡು ತಿನ್ನದ ಮಟ್ಟದ ಅನ್ನಕ್ಕಿಲ್ಲ. ರುಚಿ ಕೇಳ್ತಿದ್ದೀರಿ, ನಾಲ್ಗೆ ರುಚಿಯ, ಅದ್ ಬೇಕು ಇದು ಬೇಕು ಅನ್ಕೊಂಡು. ಅಯ್ಯೋ, ನಾನೇನು ತಿಂದಿಲ್ಲ ಕತೆ ಇತ್ತೀಚೆಗೆ. ಕೆಂಬ್ಲು ಸಿರಪ್ ಕೊಡು ಅಂದ್ರೆ ನೀನು ನೂರೆಂಟು ಮಾತಾಡಬೇಡ. ಎಲ್ಲಿ ಮಡಗಿದಿ ಹೇಳು. ಅಯ್ಯೋ, ಸುಮ್ಮನೆ ಹಾಯ್ಕಿಲ್ಲಕಂತಕ್ಕ. ಕೆಂಬಿ ಕೆಂಬಿ ಗಂಟ್ಲೆಲ್ಲ ನೋವು ಬಂದ್ಬಿಟ್ಟದೆ.
ನಿದ್ದೆ ಬೇರೆ ಬತ್ತಾಕುತ್ತದೆ, ಗಂಟ್ಲು ಬೇರೆ ನೋವ. ಕೆಮ್ಮು ಸಿರಪ್ ಕೊಡಮೆ ಕುಡ್ಕೊಂಬನಿಕತ್ತೀನಿ ಅಂದ್ರೆ ಇವಳು ಬೇರೆ ಸಾರಾಗ್ಬಿಸ್ತಾವನೆ ಅಂತ ನಾಟಕ ಆಡ್ತಾನೆ ನಿಂತವಳೆ. ಬಿಡು, ನೀನು ಕೇಳಿದ್ರೆ ನೀನು ಸಿರಪ್ನ ತಂದ್ಕೊಡಕ್ಕಿಲ್ಲ, ಏನೋ ತಂದ್ಕೊಡಕ್ಕಿಲ್ಲ, ನಾನೇ ಎತ್ಕತೀನಿ. ಅದೇ ತವಿದದು ಪಾರ್ತಿ ಕೋಣೆ ತವು ಎಲ್ಲಿದ್ದದು? ಅಯ್ಯ, ಅಲ್ಲೇ ಎಲ್ಲ ಇರ್ತದ ನೋಡಿ, ಇನ್ನೆಲ್ಲಿದ್ದದು? ಅಲ್ಲೇ ಟೇಬ್ ಗಿಬಲ್ ಮೇಲೆ ಎಲ್ಲ ಇರ್ತದೆ. ಎಷ್ಟು ಉದ್ದ ಇದ್ದದು? ಏ, ಒಂದಿಷ್ಟು ಉದ್ದ ಅದೇ, ಒಂದು ನೀರು ಕುಡಿಯೋ ಬಾಟ್ಲಿ ಇಲ್ವಾ, ಅಷ್ಟು ಉದ್ದಂಗೆ ಅದೇ. ಒಂದ್ಸಲ ಹೋಗಿದ್ದು ಅಂಗಡಿಗೆ, ಅಂಗಡಿಗೆಲ್ಲ ಆಸ್ಪತ್ರೆಗೆ, ಹಾಗೆ ಕೆಮ್ಮು ಒಂದಕ್ಕೆ ಬರ್ಕೊಟ್ಟಿದ್ರು. ಅಟ್ಟಿದೆ ಹಾಗೆ ಕೆಮ್ಮು ಗಿಮ್ದು ಏನಾರು ಆದ್ರೂ ಸಾಕು, ಒಂದ್ಸಲ ಕುಡಿದ್ರೆ ಸಾಕು, ಎಲ್ಲ ಒಂಟೆ ಹೋಯ್ತದೆ, ಕಿತ್ಕ ಹೊಂಟೋಯ್ತದೆ. ಕೆಮ್ಮು ಬರಕಿಲ್ಲ, ಏನು ಬರಕಿಲ್ಲ, ಹಾ ಏನು ಆಯ್ಕಿಲ್ಲ, ಚೆನ್ನಾಯ್ತದೆ. ಸರಿ ಕತ್ತೆ, ಇದಾಗ ಸರ್ಕೋ, ನೋಡ್ಕೊ ಬರ್ತೀನಿ. ಅಲ್ಲ, ಒಂದು ಔಷಧಿ ಕೊಟ್ಟು ಹೋಗು ಅಂದ್ರೆ ಇವಳು ನೋಡ್ರೆ ತಕೋ ಅಂತ ಕೂತವಳೆ. ಸರಿ ಇರಿ, ಗ್ಯಾಸ್ ಆಫ್ ಮಾಡಿ ಬರ್ತೀನಿ. ಅದೇ ಹಂಗೆ ಮಾಡಿರಿ. ಎಣ್ಣೆ ಉದಿಟ್ ಬಂದೀನಿ, ಒಗ್ಗರಣೆ ಮಾಡೋದು ಸಾರ ಅನ್ಬಿಟ್ಟು ನಾನು ನೋಡ್ರೆ ಇಲ್ಲೇ ಮಾತಾಡ್ತಾ ನಿಂತ್ಕೊಬಿಟ್ನಲ್ಲೇ. ತಾಳು ಕೊಡ್ತೀನಿ, ಆಫ್ ಮಾಡ್ಬಿಟ್ಟು. ಈ ಡ್ರಮ್ ಅಂತೂ ಯಾವತ್ತು ಮಾತು ಕೇಳಿದಳು? ನಮ್ಮ ಮಾತು ಯಾವತ್ತು ಅಂದ್ರೆ ಅವ್ಳು ಕಿವಿಗೆ ಹಾಕೊಳಕಿಲ್ಲ ಕಂತಕೋ, ಯಾವತ್ತೂ ಕಿವಿಗೆ ಹಾಕೊಳಕಿಲ್ಲ ನಮ್ಮ ಮಾತು. ಅಲ್ಲ, ಅದು ಯಾತಕ್ಕೆ ಹಿಂಗೆ ಕೆಮ್ಮಲಾಗೋಯ್ತು? ಏನು ತಿಂದೆ ನಾನು? ಮೊನ್ನೆ ದಿವಸ ರವಿ ಕೈಲಿ ಬೋಂಡ ತರ್ಸ್ಕೊ ತಿಂದೆ ಹೋಟ್ಲದ. ನಂಗೆ ಹಿಂಗೆ ಆಯ್ಕಿಲ್ವಲ್ಲ, ಹೋಟ್ಲು ತಿಂದರೆ ಬೋಂಡ ಗಿಂಡ ಎಲ್ಲವ. ಇದು ಯಾಕೆ ಹಿಂಗಾಗೋಯ್ತು? ಅಲ್ಲ, ಏನಾಯ್ತಪ್ಪ? ಏನಾಗೋಯ್ತು? ಯಾಕೆ ಹಿಂಗಾಗೋಯ್ತು ಕಣ್ಣಲ್ಲ? ಅಯ್ಯಪ್ಪ, ಗಂಟ್ಲೆಲ್ಲವ ಏನು ಭಾರಿ ನೋಯ್ತಾ ಕೂತದೆ. ಏನು ಮಾಡಬೇಕು ಒಂದು ಗೊತ್ತಾಯ್ತಿಲ್ಲ. ಕೆಮ್ಮು ಸಾಕು, ಹೊಟ್ಟೆ ಅದೆಲ್ಲ ಉರಿತಾ ಕೂತದೆ. ಉಫ್, ಕೆಂಬಿ ಕೆಂಬಿ ಸಾಕಾಗೋಯ್ತು ನನಗೂ. ಲೇ ಲಕ್ಷ್ಮಿ, ಅಯ್ಯೋ ಅಕ್ಕಿ ಅವಳು ಮುಂಡೆ. ಥು. ಅತ್ತೆ ಎಲ್ಲಿಗೆ ಹೋದ್ರು? ಈಗ ತಾನೇ ಬಂದೆ ಗ್ಯಾಸ್ ಆಫ್ ಮಾಡ್ಬಿಟ್ಟು. ಅತ್ತೆ, ಅತ್ತೆ, ವಾಪಸ್ ಹೊಂಟ್ಕಿಂಟು ಹೋಗ್ಬಿಟ್ರೆ ಗಿರ್ಜಾಟಿಗೆ. ಬಾರಿ ಮುಂಗೋಗಪ್ಪ ಮುಂಗೋಗಪ್ಪ ಕಣಪ್ಪ. ಆಮೇಲೆ ಅದು ಬೇರೆ ಹೋಗಿ ಅತ್ತೆಗೆ ನೀ ಸೊಸೆ ಹಂಗೆ ಹಿಂಗೆ ಅಂತ ಹೇಳಿ ಅತ್ತೆ ಬೇರೆ ತಾಳು. ಅತ್ತೆಗೆ ಕರೆದುಟಾರು ಬರ್ತೀನಿ. ಮಟ್ಟೆ ಬೇರೆ ಈಸ್ಕತಾನೆ ಒಂದು ವಸ್ತುನ, ವಾಪಸ್ ಕೊಡಬೇಕು ಮಾಡಬೇಕು ಅನ್ನೋ ಜ್ಞಾನ ಇಲ್ಲ ಅವನಿಗೆ. ಬರೀ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಇಟ್ಬಿಡೋದು, ಅಲ್ಲಿ ನಿಂತ್ಕೊಬಿಡೋದು ಅಂತ ಬುದ್ಧಿನ ಕಲ್ತ್ಕೊಂಡು. ಸುಮ್ಮನೆ ಅತ್ತಾಗೆ ಹೊಟ್ಟೆ ಉರ್ಸಿ ಎಲ್ಲ ಮೊಟ್ಟೆ ಕಟ್ತವೆ ನಮಗೆ. ಹೊಟ್ಟೆ ಉರ್ಸಿ ಅವ್ರು ಹೇಗೆ ತಿನ್ ಬೆಂಕಿ ಹಾಕ. ಏನಂಗೆ ಹೊಟ್ಟೆ ಉರ್ಸವು ಕಾಣೆ ಕಣವ, ಅದು ಏನಂಗೆ ಹೊಟ್ಟೆ ಉರ್ಸವು. ಇದೇ ಅಲ್ವಾ ಪಾರತಿ ಕೋಣೆ? ಎಲ್ದಿದದು? ಎಲ್ಲವ ಖಾಲಿ ಖಾಲಿ ಹೊಡಿತಾ ಕೂತದೆ. ಎಲ್ಲಿ ಮಡಗಿದಳು? ಅದೆಲ್ಲ ಟೇಬಲ್ ಮೇಲೆ ಮಡಗಿರ್ಬೇಕು ನೋಡಿ, ನಾನು ಕಂಡಿಲ್ಲ ಅಂತಂದು ಅವಳಂತುವೆ. ಮನೇಲಿ ವಾಗ್ದಾನ ಮಾಡ್ಕೊಂಡು ಏನಂತ ಇದ್ದಳು ಕಣೆಯ. ಒಂದು ಮಡಗಿರೋ ವಸ್ತುಗಳು ಎಲ್ಲಿದ್ದವು, ಎಲ್ಲಿದ್ದವು ಏನೋ ಅನ್ನೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಏನು ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾರ ಕಣವ ಇವರೆಲ್ಲವ, ಏನು ಹೊಟ್ಟೆ ಉರ್ಸಾರ.
ಲೇ ಲಕ್ಷ್ಮಿ, ಲಕ್ಷ್ಮಿ! ಅಯ್ಯ, ಇವಳಂತುವೇ ಮಾತೇ ಆಡಕ್ಕಿಲ್ಲ ಕಣವ, ಮಾತೇ ಆಡಕ್ಕಿಲ್ಲ. ಏನೋ ಬಾಯಿಗೆ ಇಲ್ವೋ ಇದ್ದದ ಕಣಯ್ಯ. ಜಗ್ಳಕ್ಕಾದ್ರೆ ಬುಟ್ಕ ಬಂದ್ಬಿಡ್ತಾಳೆ ಊರಾಗ್ಲುವ. ಈಗ ಏನಾರು ಬೇಕಾರೆ ಪಟ್ ಪಿಟ್ ಅನ್ನಕ್ಕಿಲ್ಲ. ಬಾಯಿಗೆ ಏನೋ ತುರಿಕ ನಿಂತಿರೋಳಂಗೆ ನಿಂತ್ಕೊತಾಳೆ. ಬಾಯಿಗೆ ಏನು ಪಿಟ್ಕೊಂಡಿದ್ದಾಳ ಕಣೆ. ಇವಳನ್ನ ನಮ್ಮ ಅಕ್ಕ ಸೊಸೆ ಸೊಸೆ ಅನ್ಕ ಕೂತದಲ್ಲ. ಏನೋ ಕೇಳೋರೆ ತಾಳು ದೊಡ್ಡವರು. ಏನೋ ಹಿರೀಕರಿಗೆ ಏನೋ ಬೇಕೇನೋ ಮುಟ್ಬೇಕೇನೋ. ಹಾಳಾದ ಕೆಂಬು ಮಾತು ಮಾತಾಡ್ತಿದ್ದಾಗೆ ಸುಮ್ಮ ಸುಮ್ಮನೆ ಇದ್ದಕ್ಕೆ ಬಂದ್ಬಿಡ್ತದೆ. ಥು. ಅಂತ ಅವಳದಲ್ಲಿರ್ಲಿ, ಹುಡಿ ಕಳದ ಎಲ್ಲಿದ್ದದ ಕಣೆ. ಅದೇನೋ ಇರಂಗದೆ ಅಲ್ವಾ ಅಲ್ಲಿ ಬಾಟ್ಲಲ್ಲಿ, ಇಷ್ಟು ಉದ್ದ ಬಾಟ್ಲಲ್ಲಿ. ಅಲ್ಲ, ಕೆಂಬ್ಲುಕ್ ಸಿರಪ್ ಬಾಟ್ಲಿ ಇಷ್ಟು ಉದ್ದ ಇದ್ದಾವ? ಲಕ್ಷ್ಮಿ ನಂಗೆ ಅಲ್ವಾ ಹೇಳಿದ್ದು, ನಮ್ಮ ಅಕ್ಕನಂಗೆ ಅಲ್ವಾ ಹೇಳಿದ್ದು, ಒಂದಿಷ್ಟು ಉದ್ದಕ್ಕದೇ ಹೋಗು ಅಂತವ. ಇದೇನು ಹಿಂಗದೆ ಬಾಟ್ಲು? ನಾನಂತಿಂತ ನೋಡ್ತಿದ್ದಿಲ್ಲ. ನಾನೆಲ್ಲ ಸಣ್ಣ ಸಣ್ಣ ನಾವು ಅಂತ ಅನ್ಕೊಂಡೆ. ಇದು ನೋಡಿ ಇಷ್ಟು ಉದ್ದ ಅದೇ. ಎಂಥದಾರು ಇರ್ಬೇಕಂತ ಕುಡಿಯೋದ ಮೊದಲು ಕೆಂಬ್ಲು ವಾಸಿ ಆಗಲಿ. ಲೇ ಲಕ್ಷ್ಮಿ, ಲಕ್ಷ್ಮಿ! ಇವಳು ಎತ್ತಾಗೋದ್ಲು? ಏ, ಏನು ಮಾಡೋಕ್ಕಾಗಿಲ್ಲ ತಕೋ, ಇದನ್ನೇ ಕುಡಿತೀನಿ. ಇದೇನು ಹಿಂಗದಲ್ಲ? ಅಯ್ಯೋ, ಹೆಂಗಾರು ತಕೋ, ಕಷ್ಟಪಟ್ಟು ಕುಡ್ಕೊಬ್ರತ. ಏನು ಇಲ್ಲ, ಚೆನ್ನಾಗಿ ಅದೇ. ಹೋಗೋಗ್ರು, ಕೆಂಬ್ಲು ವಾಸಿ ಆಗಲಿ.
ಚಿಕ್ಕಬ್ಬ, ಯಾಕೆ ಚಿಕ್ಕಬ್ಬ ಈ ಬಾಟ್ಲಿ ಹಿಡ್ಕೊ ಕೂತಿದ್ದಿ?
ಕೆಂಬ್ಲಾಗ್ಬಿಟ್ಟಿತ್ತು, ಅದಕ್ಕೆ ಔಷಧಿ ತಗೊಂಡಕ್ಕಲ್ಲ.
ಏ, ಕುಡಿಬೇಡ, ಕೊಡಿದಿ, ಕುಡಿಬೇಡ ಕತೆ. ಏನೋ ಔಷಧಿ ಎಲ್ಲ ಏನಾಯ್ತು? ಚೆಲ್ಬಿಟ್ಟ?
ಏ, ಕುಡ್ಕೊಂಡೆ.
ಏನ ಕುಡ್ಕೊಂಡೆ? ಏನ ಇದ್ ಕುಡ್ಕೊಂಡೆ?
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬನ್ನಿ ಮತ್ತೆ.